ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ನ್ಯೂಸ್ ಬಂದಿದೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಾವು ಲಾಸ್ಟ್ ಮಂತ್ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ. ಕಂಟಿನ್ಯೂಸ್ FIIs ಗಳ ಸೆಲ್ಲಿಂಗ್ ನ ನಡುವೆ ಕೂಡ ನಮ್ಮ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಡ್ತು. ಫೆಬ್ರವರಿಯಲ್ಲಾಗ್ಬೋದು ಅಥವಾ ಜನವರಿಯಲ್ಲಾಗ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ಅದರ ಬಗ್ಗೆ ನಾವು ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಸೊ ಆ ನ್ಯೂಸ್ ಏನಪ್ಪಾ ಅಂತಂದ್ರೆ SIP investment ಬಗ್ಗೆ. ಸೊ systematic investment plan ಏನಿದೆ, ಸೊ ಸಂಬಂಧಪಟ್ಟಂತೆ ನ್ಯೂಸ್ ಬಂದಿದೆ. ಸೊ ಏನು ಅಂತಂದ್ರೆ ಮಂತ್ಲಿ ಕಾಂಟ್ರಿಬ್ಯೂಷನ್ ಡೇಟಾ, ಅಂದ್ರೆ ಎಷ್ಟು ಜನ SIP ನಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ, ಹಾಗೆ ಎಷ್ಟು ಅಮೌಂಟ್ ಇನ್ವೆಸ್ಟ್ ಮಾಡಿದ್ದಾರೆ ಫೆಬ್ರವರಿಯಲ್ಲಿ. ಸೊ ಅದ್ರ ಬಗ್ಗೆ ಡೇಟಾ ರಿಲೀಸ್ ಆಗಿದೆ. ಸೊ ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಮಾರ್ಕೆಟ್ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಯಾಕಂದ್ರೆ ಇದು ಮಾರ್ಕೆಟ್ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಸೊ ಗೆಳೆಯರು, ನೋಡ್ಬೋದು ನ್ಯೂಸ್ ಅನ್ನ. Mutual fund SIP crosses ₹19,000 crore milestone for first time in February. February ಒಂದೇ ತಿಂಗಳಲ್ಲಿ 19,000 ಕೋಟಿ ದಾಟಿದೆ mutual fund investment. ಅದು for the first time in history. ಯಾವತ್ತೂ ಕೂಡ ಇದಕ್ಕಿಂತ ಹೆಚ್ಚಿನ investment ಆಗೇ ಇರಲಿಲ್ಲ. ಫಸ್ಟ್ ಟೈಮ್ 19,000 ಕೋಟಿಯನ್ನ ದಾಟಿದೆ ಮ್ಯೂಚುವಲ್ ಫಂಡ್ಗೆ ಬರ್ತಿರೋ ಅಂತ ಇನ್ಫ್ಲೋ. ಇಲ್ಲಿ ನೋಡಬಹುದು, the SIP contribution in February has hit a new record high. The monthly contribution stood at ₹19,186 crore in February compared to ₹18,838 crore in January. ಜನವರಿಲಿ 18,838 ಕೋಟಿ ಇದ್ದಂತ SIP contribution ಈಗ 19,186 ಕೋಟಿಗೆ ಹೋಗಿದೆ. ಪ್ರತಿ ತಿಂಗಳು ಕೂಡ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ ಇದು. ಹಾಗೆ ನೋಡಬಹುದು, SIP asset under management surged an increase of 2.49% in February, stood ₹10.52 lakh crore against 10.26 lakh crore. 10.5 lakh ಕೋಟಿಯನ್ನ ತಲುಪಿದೆ AUM size. 2.5% ಈ ತಿಂಗಳಲ್ಲಿ ಜಾಸ್ತಿ ಆಗಿದೆ, ಅಂದ್ರೆ ಫೆಬ್ರವರಿಯಲ್ಲಿ ಜಾಸ್ತಿ ಆಗಿದೆ. ಇದು ಈ ತಿಂಗಳದಾಯ್ತು. ಇನ್ನು ನಾವು ಹಿಂದಿನ ತಿಂಗಳುಗಳ ಪರ್ಫಾರ್ಮೆನ್ಸ್ ಯಾವ ರೀತಿ ಇತ್ತು ಅಂತ ಸ್ವಲ್ಪ ಹಿಸ್ಟ್ರಿಗೆ ಹೋಗಿ ನೋಡೋದಾದ್ರೆ, ನಾನು ಆಂಫಿ ವೆಬ್ಸೈಟ್ಗೆ ಬಂದಿದ್ದೀನಿ. ಅಫಿಷಿಯಲ್ ವೆಬ್ಸೈಟ್ ಇದು, Association of Mutual Funds in India. So ಹಾಗೆ ಇಲ್ಲೇ ಹೆಡ್ಲೈನ್ ಅಲ್ಲೇ ನೋಡಬಹುದು, 7.92 ಕೋಟಿ SIP accounts ಇದಾವೆ ಈಗ. ಸೊ ಇಲ್ಲಿ ಜನವರಿ ಡೇಟಾ ಇದೆ, ಫೆಬ್ರವರಿ ದಿನ ಅಪ್ಡೇಟ್ ಆಗಿಲ್ಲ. 18,838 ಕೋಟಿ ಇನ್ಫ್ಲೋ ಜನವರಿ 2024ರಲ್ಲಿ ಬಂದಿತ್ತು. ಹಾಗೆ ನಾವು ಇಲ್ಲಿ ಡೌನ್ಗೆ ಬಂದ್ರೆ ನೋಡಬಹುದು, ಓವರ್ ಆಲ್ 2023-24ರಲ್ಲಿ 10 ತಿಂಗಳು ಡೇಟಾ ಇದೆ. ಇನ್ನು ಫೆಬ್ರವರಿದಲ್ಲಿ ಅಪ್ಡೇಟ್ ಆಗಿಲ್ಲ, ಅಪ್ಡೇಟ್ ಆಗುತ್ತೆ ನಾಳೆ ನಾಡಿದ್ರಲ್ಲಿ. ಅದು 19,000 ಕೋಟಿ ಚಿಲ್ಲರೆ. ಸೊ 10 ತಿಂಗಳಲ್ಲೇ 1,60,761 ಕೋಟಿ ಬಂದಿದೆ ಮಾರ್ಕೆಟ್ಗೆ ಥ್ರೂ ಮ್ಯೂಚುವಲ್ ಫಂಡ್ಸ್ ಅಥವಾ SIP ಮೂಲಕ. ಹಾಗೆ ಹಿಂದಿನ ವರ್ಷದ ಡೇಟಾ ನೋಡಬಹುದು, 1,55,000 ಕೋಟಿ. ಇದು ಪೂರ್ತಿ 12 ತಿಂಗಳ ಡೇಟಾ. ಈಗಾಗಲೇ 10 ತಿಂಗಳಿಗೆ ಹಿಂದಿನ ವರ್ಷದ ಡೇಟಾನ ಬೀಟ್ ಮಾಡಿದೆ, ಜಾಸ್ತಿ ಆಗಿದೆ. ಹಾಗೆ 2021-22ರಲ್ಲಿ ನೋಡಿ, 1,24,000. ಸೊ ಅದಕ್ಕೂ ಇದಕ್ಕೂ ಎಷ್ಟು ಡಿಫರೆನ್ಸ್ ಆಯ್ತು. ಈಗಲೂ ಕೂಡ ಆಲ್ಮೋಸ್ಟ್ 2 ಲಕ್ಷ ಕೋಟಿ ತಲುಪುವಂತ ಎಲ್ಲ ಸಾಧ್ಯತೆಗಳು ಇದೆ ಈ ವರ್ಷದಲ್ಲಿ. ಹಾಗೆ ಇಲ್ಲಿ ನೋಡಬಹುದು, ಜನವರಿಲಿ 18,838 ಕೋಟಿ, ಡಿಸೆಂಬರ್ ಅಲ್ಲಿ 17,600 ಕೋಟಿ, ನವೆಂಬರ್ ಅಲ್ಲಿ 17,000, ಅಕ್ಟೋಬರ್ ಅಲ್ಲಿ 16,900, ಸೆಪ್ಟೆಂಬರ್ ಅಲ್ಲಿ 16,000, ಆಗಸ್ಟ್ ಅಲ್ಲಿ 15,800, ಜುಲೈಯಲ್ಲಿ 15,200, ಜೂನ್ ಅಲ್ಲಿ 14,700, ಹಾಗೆ ಮೇನಲ್ಲಿ ಕೂಡ 14,700, ಏಪ್ರಿಲ್ ಅಲ್ಲಿ 13,700. ಸೊ ಕನ್ಸಿಸ್ಟೆಂಟ್ ಆಗಿ ಇಲ್ಲಿ ಇನ್ಫ್ಲೋ ಬರೋದು ಜಾಸ್ತಿ ಆಗ್ತಾ ಇದೆ. ಇದು ಏನನ್ನ ತೋರಿಸ್ತಾ ಇದೆ ಅಂತಂದ್ರೆ, ನಮ್ಮ ಭಾರತೀಯರಲ್ಲಿ investment ನ ಇಂಪಾರ್ಟೆನ್ಸ್ ಗೊತ್ತಾಗ್ತಿದೆ. ಸೊ investment ಮಾಡ್ಲಿಲ್ಲ ಅಂದ್ರೆ ಫ್ಯೂಚರ್ ಚೆನ್ನಾಗಿರಲ್ಲ ಅನ್ನೋ ಅಂತ ತಿಳುವಳಿಕೆ ಬರ್ತಾ ಇದೆ. ಸೊ ಹಾಗಾಗಿನೇ ಎಲ್ಲರೂ ಕೂಡ investment ನ ಕಡೆ ಗಮನ ಕೊಡ್ತಾ ಇದ್ದಾರೆ. ಇಲ್ಲಿ ಬರೀ ಮ್ಯೂಚುವಲ್ ಫಂಡ್ ಮೂಲಕ ಬಂದಿರುವಂತ investment ಇದು. ಈ ವರ್ಷದಲ್ಲಿ 1,60,000 ಕೋಟಿ. ಇನ್ನ ಡೈರೆಕ್ಟ್ ಆಗಿ ನಮ್ಮ ನಿಮಗೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡ್ತಿರುವಂತದ್ದು ಬೇರೆ ಕತೆ. ಹಾಗಾದ್ರೆ ಇದಕ್ಕೂ ಮಾರ್ಕೆಟ್ಗೂ ಯಾವ ರೀತಿ ಸಂಬಂಧ ಅಂತ ತುಂಬಾ ಜನರಿಗೆ ಅನಿಸ್ಬೋದು. ಈಗಾಗಲೇ ಸುಮಾರು ಜನರಿಗೆ ಗೊತ್ತಿರುತ್ತೆ, ಬಟ್ ಕೆಲವರಿಗೆ, ಯೂಶುವಲಿ ಹೊಸಬರಿಗೆ ಇದಕ್ಕೂ ಮಾರ್ಕೆಟ್ಗೂ ಯಾವ ರೀತಿ ಸಂಬಂಧ ಅನ್ನೋದು ಗೊತ್ತಿರೋದಿಲ್ಲ. ಸೊ ಆ ವಿಚಾರಕ್ಕೆ ಬಂದ್ರೆ ಸ್ವಲ್ಪ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿ. 22,493ರಲ್ಲಿ ಟ್ರೇಡ್ ಆಗ್ತಿದೆ ನಮ್ಮ ನಿಫ್ಟಿ. ಹಾಗೆ ಸೆನ್ಸೆಕ್ಸ್ 74,119ರಲ್ಲಿ ಟ್ರೇಡ್ ಆಗ್ತಿದೆ. ಇನ್ ಕೇಸ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 3.5% ಪಾಸಿಟಿವ್ ಇದೆ ಸೆನ್ಸೆಕ್ಸ್ ಅಲ್ಲಿ, ಓವರ್ ಆಲ್ ಇಂಡೆಕ್ಸ್ ಅಲ್ಲಿ. ಹಾಗೆ ನಾವು ನಿಫ್ಟಿ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 3.26% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಹಾಗಾದ್ರೆ ಮ್ಯೂಚುವಲ್ ಫಂಡ್ಗಳ ಮೂಲಕ ಬರುವಂತ investment ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಇಂಪ್ರೂವ್ ಮಾಡುತ್ತಾ? ಇದಕ್ಕೆ ಡೈರೆಕ್ಟ್ ಸಂಬಂಧ ಇದೆಯಾ ಅನ್ನೋ ಪ್ರಶ್ನೆಗೆ ಬಂದ್ರೆ ಖಂಡಿತ ಡೈರೆಕ್ಟ್ ಸಂಬಂಧ ಇದೆ. ಇಲ್ಲಿ ಬರುವಂತ ಇನ್ಫ್ಲೋ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಇಂಪ್ರೂವ್ ಮಾಡೋ ಎಲ್ಲ ಸಾಧ್ಯತೆಗಳಿದೆ. ಅದೀಗಾಗಲೇ ಸಾಕಷ್ಟು ಸಲ ಪ್ರೂವ್ ಆಗ್ತಿದೆ ಇತ್ತೀಚಿನ ದಿನಗಳಲ್ಲಿ. ಅದನ್ನ ನಾವು ತಿಳ್ಕೊಳ್ಳೋದಾದ್ರೆ FIIs and DIIs ಆಕ್ಟಿವಿಟೀಸ್ಗೆ ಬರಬೇಕಾಗುತ್ತೆ. ಇಲ್ಲಿ FIIs ಈ ಮಂತ್ ಏನೋ ನಿನ್ನೆ ಒಳ್ಳೆ ಪ್ರಮಾಣದಲ್ಲಿ ಬೈಯಿಂಗ್ ಅನ್ನ ಮಾಡಿದೆ, ಹಾಗಾಗಿ ಪಾಸಿಟಿವ್ ಇತ್ತು. ಆದ್ರೆ ಹಿಂದಿನ ತಿಂಗಳಿಗಾಗಿ ಸೊ ನೀವು ಇಲ್ಲಿ ನೋಡಬಹುದು, ಫೆಬ್ರವರಿಯಲ್ಲಿ 15,900 ಕೋಟಿ, ಆಲ್ಮೋಸ್ಟ್ 16,000 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಸ್ಟಿಲ್ ಮಾರ್ಕೆಟ್ ಅಲ್ಲಿ 3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಯೂಶಲಿ ನಾವು 2-3 ವರ್ಷದ ಹಿಂದೆ ಹೋಗಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಯಾವಾಗೆಲ್ಲ FIIs cell ಮಾಡ್ತಾ ಇದ್ರು ಅಂತ ಸಮಯದಲ್ಲಿ ನಮ್ಮ ಮಾರ್ಕೆಟ್ ಡೌನ್ ಆಗ್ತಾ ಇತ್ತು. ಸೊ FIIs ಆಟ ಆಡೋರು ನಮ್ಮ ಮಾರ್ಕೆಟ್ ಅಲ್ಲಿ. ಅವ್ರಿಗೆ ಬೇಕಾದಾಗ ಸೆಲ್ ಮಾಡೋರು, ಮಾರ್ಕೆಟ್ ಅನ್ನ ಕೆಳಗಡೆ ತರೋರು, ಮತ್ತೆ ಕೆಳಗಡೆ ಬೈ ಮಾಡೋರು, ಮತ್ತೆ ಮಾರ್ಕೆಟ್ ಅನ್ನ ಮೇಲೆ ತಗೊಂಡೋಗೋರು. ಈ ರೀತಿ ಸಾಕಷ್ಟು ಸಲ ಆಟ ಆಡಿಸಿದ್ದಾರೆ. ಆದ್ರೆ ಈಗ ಆ ರೀತಿಯ ಆಟ ನಡೀತಾ ಇಲ್ಲ. ಸೊ ಅದಕ್ಕೆ ಸಾಕ್ಷಿನೇ ಲಾಸ್ಟ್ ಮಂತ್ ಪರ್ಫಾರ್ಮೆನ್ಸ್. ಹಾಗೆ ನಾವು ಜನವರಿಯಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, ಆಲ್ಮೋಸ್ಟ್ 36,000 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದೆ. ಹಾಗೆ ನಾವು 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಇಲ್ಲಿ ಜನವರಿಯಿಂದ ಪರ್ಫಾರ್ಮೆನ್ಸ್ ಅನ್ನೇ ತಗೊಳ್ಳೋಣ. ಜನವರಿಯಿಂದ ಸೊ ಇಲ್ಲಿವರೆಗೂ ನೋಡಿ, 3.5% ಪಾಸಿಟಿವ್ ಇದೆ. ಸೊ ಅವರು 36 ಪ್ಲಸ್ 16, almost 50+ thousand crores net selling ಮಾಡಿದ್ರು ಕೂಡ ನಮ್ಮ ಮಾರ್ಕೆಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಇದಕ್ಕೆ ಕಾರಣ ಇಲ್ಲಿದೆ ನೋಡಿ ಡೇಟಾ. ಇವರು ಸೆಲ್ ಮಾಡಿದ್ರೆ ಇವರು 26,700 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಅಂದ್ರೆ DIIs ಅಂದ್ರೆ ಅದರಲ್ಲಿ ನಮ್ಮ ಮ್ಯೂಚುವಲ್ ಫಂಡ್ಸ್ ಇರ್ತವೆ. ಏನೋ ನೀವು ಯಾವ್ದಾದ್ರು ಒಂದು ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತಂದ್ರೆ ಅವರು ಅದನ್ನ ತಂದು ಸ್ಟಾಕ್ ಗಳ ಮೇಲೇನೆ investment ಅನ್ನ ಮಾಡೋದು. ಸೊ ಫೆಬ್ರವರಿಯಲ್ಲಿ 25,379 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇವರು ಸೆಲ್ಲಿಂಗ್ ಮಾಡಿದಕ್ಕಿಂತ ಜಾಸ್ತಿ ಇವರು ಬೈಯಿಂಗ್ ಅನ್ನ ಮಾಡಿದ್ದಾರೆ. ಹಾಗಾಗಿನೇ ಮಾರ್ಕೆಟ್ ಅಲ್ಲಿ ದೊಡ್ಡ ಮಟ್ಟದ ಕರೆಕ್ಷನ್ ಬರ್ಲಿಕ್ಕೆ ಸಾಧ್ಯನೇ ಆಗ್ತಿಲ್ಲ. ಸೊ ಆ ರೀತಿ ಬೈಯಿಂಗ್ ಅನ್ನ DIIs ಮಾಡ್ತಾ ಇದ್ದಾರೆ. DIIs ಗಳ ಕೈಯನ್ನ ಬಲಪಡಿಸಿರೋರು SIP ಮೂಲಕ ಇನ್ವೆಸ್ಟ್ ಮಾಡ್ತಿರುವಂತ ಜನರು. ಪ್ರತಿ ತಿಂಗಳು 18,000 ಕೋಟಿ, 19,000 ಕೋಟಿ investment ಅಥವಾ ಇನ್ಫ್ಲೋ ಬರ್ತಾ ಇದೆ ಅಂತಂದ್ರೆ ಅವ್ರು ಅದನ್ನ ಕ್ಯಾಶ್ ಇಟ್ಕೊಂಡು ಕುತ್ಕೊಳ್ಳೋಕ್ ಆಗೋದಿಲ್ಲ. ಯಾಕಂದ್ರೆ ರಿಟರ್ನ್ಸ್ ಕೊಡಬೇಕು ಇನ್ವೆಸ್ಟರ್ಸ್ಗೆ. ಅವ್ರು ರಿಟರ್ನ್ಸ್ ಕೊಟ್ಟಿಲ್ಲ ಅಂತಂದ್ರೆ ಯಾರು ಇನ್ವೆಸ್ಟ್ ಮಾಡ್ತಾರೆ ಆ ಫಂಡ್ಗಳಲ್ಲಿ? ಹಾಗಾಗಿ ಅವರು ಇನ್ವೆಸ್ಟ್ ಮಾಡ್ಲೇಬೇಕಾಗುತ್ತೆ. ಹಾಗಾಗಿ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಅದು ಮಾರ್ಕೆಟ್ ನ ಒಳ್ಳೆ ಪರ್ಫಾರ್ಮೆನ್ಸ್ಗೂ ಕೂಡ ಕಾರಣ ಆಗ್ತಾ ಇದೆ. ಜೊತೆಗೆ ರಿಟೇಲ್ ಇನ್ವೆಸ್ಟರ್ಸ್ ಕೂಡ, ಯಾಕಂದ್ರೆ ಇತ್ತೀಚೆಗೆ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ರಿಟೇಲ್ ಇನ್ವೆಸ್ಟರ್ಸ್ ಗಳು ಕೂಡ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಿದ್ದಾರೆ ಮಾರ್ಕೆಟ್ ನ ಒಳ್ಳೆ ಪರ್ಫಾರ್ಮೆನ್ಸ್ಗೆ. 2020ಯಲ್ಲಿ ಅರೌಂಡ್ 2 ಕ್ರೋರ್ಸ್ ಡಿಮ್ಯಾಟ್ ಅಕೌಂಟ್ಸ್ ಇದ್ದದ್ದು ಈಗ 10 ಕ್ರೋರ್ಸ್ ಅನ್ನ ಕ್ರಾಸ್ ಮಾಡಿದೆ. ಅದರಲ್ಲಿ ಒಂದಷ್ಟು ಡಿಆಕ್ಟಿವ್ ಇರಬಹುದು, ಬಟ್ ಹಿಂದಿನ ಅಕೌಂಟ್ಸ್ಗಿಂತ ಜಾಸ್ತಿ ಈಗ ಆಕ್ಟಿವ್ ಆಗಿ ಇನ್ವೆಸ್ಟ್ ಮಾಡ್ತಿದ್ದಾರೆ ಜನ. ಜೊತೆಗೆ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡ್ತಿದ್ದಾರೆ. ಅದು ನಮ್ಮ ಮಾರ್ಕೆಟ್ಗೂ ಕೂಡ ಪಾಸಿಟಿವ್, ಹಾಗೆ ನಮ್ಮ ಎಕಾನಮಿಗೂ ಕೂಡ ಪಾಸಿಟಿವ್. ಯಾಕಂದ್ರೆ ಇಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಿದ್ರೆ ಅವರ ಜೀವನ ಮಟ್ಟ ಸುಧಾರಿಸುತ್ತೆ. ಓವರ್ ಆಲ್ ಇದು ಖಂಡಿತ ಒಳ್ಳೆ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇದೆ. ಹಾಗಾಗಿನೇ investment ಆಕ್ಟಿವಿಟೀಸ್ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇರೋದು. ಸೊ investment ಆಕ್ಟಿವಿಟೀಸ್ ಜಾಸ್ತಿ ಆದಷ್ಟು ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಸೊ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಷ್ಟು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ಒಳ್ಳೆ ರಿಟರ್ನ್ಸ್ ಬಂತು ಅಂದ್ರೆ ಅಬ್ವಿಯಸ್ಲಿ ಜನರ ಜೀವನ ಮಟ್ಟನು ಕೂಡ ಸುಧಾರಿಸುತ್ತೆ, ಅದು ಎಕಾನಮಿಗೂ ಕೂಡ ಕಾಂಟ್ರಿಬ್ಯೂಷನ್ ಮಾಡುತ್ತೆ. ಸೊ ಒಂದಕ್ಕೊಂದು ಚೈನ್ ಲಿಂಕ್ಡ್ ಆಕ್ಟಿವಿಟೀಸ್ ಇವೆಲ್ಲನೂ ಕೂಡ. ಸೊ ತುಂಬಾ ಹಿಂದೆ ಹೋಗುವಂತ ಅವಶ್ಯಕತೆ ಇಲ್ಲ. 2020 ಹಾಗೂ 21 ಅಲ್ಲಿ ಸಿಚುಯೇಷನ್ ಹೇಗಿತ್ತು ಅಂತಂದ್ರೆ, FIIs net selling ಅನ್ನ ಶುರು ಮಾಡಿದ್ದಾರೆ ಅಂತಂದ್ರೆ ಮಾರ್ಕೆಟ್ ಒಂದು ಕನ್ಸಾಲಿಡೇಟ್ ಆಗ್ತಿತ್ತು, ಇಲ್ಲ ಆ ತಿಂಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇತ್ತು. ಆದ್ರೆ ಈಗ ಟೋಟಲಿ ಉಲ್ಟಾ ಆಗಿದೆ. ನೀವು ಸೆಲ್ ಮಾಡ್ತೀರಾ, ಸೆಲ್ ಮಾಡಿ, ನಾವು ಬೈ ಮಾಡ್ಲಿಕ್ಕೆ ರೆಡಿ ಇದ್ದೀವಿ ಅನ್ನೋ ತರದಲ್ಲಿ DIIs ಗಳು ಬೈಯಿಂಗ್ ಮಾಡ್ತಿದ್ದಾರೆ. ಸೊ ಇವರು ಬೈಯಿಂಗ್ ಮಾಡ್ಲಿಕ್ಕೆ ಕಾರಣನೇ ನಮ್ಮ ಜನರು. ಸೊ ಜನರ ಕಾಂಟ್ರಿಬ್ಯೂಷನ್ ಈ ರೀತಿ ಇಂಪ್ರೂವ್ ಆಗ್ತಾ ಹೋದ್ರೆ ಪ್ರತಿ ತಿಂಗಳು ಕೂಡ ಆಬ್ವಿಯಸ್ಲಿ DIIs ಒಳ್ಳೆ ಪ್ರಮಾಣದಲ್ಲಿ ಬೈಯಿಂಗ್ ಮಾಡ್ತಾ ಹೋಗ್ತಾರೆ. ಸೊ ಈಗಂತೂ 19,000 ಕೋಟಿಯನ್ನು ಕೂಡ ಕ್ರಾಸ್ ಮಾಡಿದೆ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗುತ್ತೆ. ಸೊ ಖಂಡಿತ ಇದು ತುಂಬಾ ಒಳ್ಳೆ ಬೆಳವಣಿಗೆ ಯಾವುದೇ ಎಕಾನಮಿಗಾದ್ರೂ ಕೂಡ. ಹಾಗೆ ಇದೇ ರೀತಿ ಇನ್ಫ್ಲೋ ಬರ್ತಾ ಹೋದ್ರೆ ನಮ್ಮ ಮಾರ್ಕೆಟ್ ನ ಖಂಡಿತ ಬೇರೆಯವರಂತೂ ಅಲ್ಲಾಡ್ಸಕ್ ಆಗೋದಿಲ್ಲ. ಇನ್ ಕೇಸ್ ನೀವು ಯಾರಾದ್ರೂ SIP ಮೂಲಕ investment ಅನ್ನ ಮಾಡ್ತಿದ್ರೆ ಯಾವುದೇ ಕಾರಣಕ್ಕೂ ಅದನ್ನ ಸ್ಟಾಪ್ ಮಾಡಕ್ ಹೋಗ್ಬೇಡಿ. ಇನ್ ಕೇಸ್ 22,000ದಲ್ಲಿ ಇದೆ ಈಗ ನಿಫ್ಟಿ, 20,000ಕ್ಕೆ ಬಂದ್ರು ಕೂಡ, 18,000ಕ್ಕೆ ಬಂದ್ರು ಕೂಡ ಯಾವುದೇ ಕಾರಣಕ್ಕೂ ನಿಲ್ಸಕ್ಕಂತೂ ಹೋಗ್ಬೇಡಿ. ಕಂಟಿನ್ಯೂಸ್ investment ಅನ್ನ ಮಾಡ್ತಾ ಹೋಗಿ. ಯಾಕಂದ್ರೆ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡೇ ಮಾಡುತ್ತೆ ಇವತ್ತಲ್ಲ ನಾಳೆ. ಆಗ ನಿಮ್ಗೆ ಒಳ್ಳೆ ರಿಟರ್ನ್ಸ್ ಬಂದೇ ಬರುತ್ತೆ. ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, ಮಾರ್ಕೆಟ್ 40-50% ಎಲ್ಲ ಬಿದ್ದಿದೆ. ಆದ್ರೆ ಇವತ್ತೆಲ್ಲಿದೆ? ಮೇಲೇನೆ ಇದೆ. 2020ಯಲ್ಲೂ ಕೂಡ ಆಲ್ಮೋಸ್ಟ್ 40% ಡೌನ್ ಆಗಿತ್ತು ಮಾರ್ಕೆಟ್. ಅದರ ನಂತರ ಸ್ಟ್ರಾಂಗ್ ಕಮ್ಬ್ಯಾಕ್ ಕೂಡ ಮಾಡ್ತಾ ಸಾಕಷ್ಟು ಏಳು ಬೀಳುಗಳನ್ನ ನೋಡ್ಕೊಂಡೆ ಮಾರ್ಕೆಟ್ ಮೇಲೆ ಹೋಗೋದಂತೂ ಪಕ್ಕ, ಅದರಲ್ಲಿ ಡೌಟೇ ಇಲ್ಲ. ಸೊ ನೀವು ಯಾವ್ದಾದ್ರು ಒಳ್ಳೆ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಿ, SIP ಮಾಡ್ತಿದ್ದೀರಿ ಅಂತಂದ್ರೆ ಆರಾಮಾಗಿ ಕಂಟಿನ್ಯೂ ಮಾಡಿ, ಯಾವುದೇ ಕರೆಕ್ಷನ್ಗೆ ಭಯ ಪಡಬೇಡಿ. ಆಕ್ಚುಲಿ 20-30% ಏನಾದ್ರು ಮಾರ್ಕೆಟ್ ಬಿತ್ತು ಅಂತಂದ್ರೆ ಅಲ್ಲಿ ನಮ್ಮ investment ಅನ್ನ ಡಬಲ್ ಮಾಡಬೇಕು. ಯಾಕಂದ್ರೆ ಏನು NAV allot ಆಗುತ್ತೆ, ಮಾರ್ಕೆಟ್ ಡೌನ್ ಆದಾಗ ನಿಮ್ಗೆ ಕಡಿಮೆ ಅಮೌಂಟ್ಗೆ ಜಾಸ್ತಿ NAV allot ಆಗುತ್ತೆ. ಅಂತ ಸಮಯದಲ್ಲಿ ನಮ್ಮ investment ಅನ್ನ ಡಬಲ್ ಮಾಡಿದ್ರೆ ಮಾರ್ಕೆಟ್ ರಿಕವರಿ ಆದಾಗ ನಿಮ್ಮ ಲಾಭ ಕೂಡ ಜಾಸ್ತಿ ಆಗುತ್ತೆ. ತುಂಬಾ ಜನ ಗೊತ್ತಿರುವಂತವ್ರು ಇದು ಮಾಡೇ ಮಾಡ್ತಾರೆ. ಸೊ ಬಂದಿರೋದಂತೂ ಗುಡ್ ನ್ಯೂಸ್. ಈಗಾಗಲೇ ಮಾರ್ಕೆಟ್ ಅಲ್ಲಿ ಅದರ ಇಂಪ್ಯಾಕ್ಟ್ ಈಗಾಗಲೇ ನೋಡಿದೀವಿ ಲಾಸ್ಟ್ 2 ಮಂತ್ಸ್ ಅಲ್ಲಿ, ಹಾಗೆ ಲಾಸ್ಟ್ 2 ವರ್ಷದಿಂದ ಕೂಡ ನೋಡ್ತಾ ಇದ್ದೀವಿ. ಹಾಗೆ ಸಣ್ಣ ಪುಟ್ಟ ಕರೆಕ್ಷನ್ ಬರ್ಬೋದು, 500 ಪಾಯಿಂಟ್ಸ್, 1000 ಪಾಯಿಂಟ್ಸ್, ಅಂತವಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನಮ್ಮ investment ಅನ್ನ ಕಂಟಿನ್ಯೂ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಮಾರ್ಕೆಟ್ ಕೊಡುತ್ತೆ. ಎಸ್ಪೆಷಲಿ ಒಳ್ಳೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿ. ಇನ್ ಕೇಸ್ ನೀವು ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ರೆ, SIP ಮಾಡ್ತಾ ಇದ್ರೆ ಮ್ಯೂಚುವಲ್ ಫಂಡ್ಗಳಲ್ಲಿ ಆರಾಮಾಗಿ ಅದನ್ನ ಕಂಟಿನ್ಯೂ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.